ಕರ್ನಾಟಕ ಸಂಘದ ವತಿಯಿಂದ 13ನೇ ವರ್ಷದ ಡಾ ಹಾಮಾನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಫೆಬ್ರವರಿ 19ರಂದು ಸಂಜೆ 5:30ಕ್ಕೆ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಡಾ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಾ ಹಾಮಾನ ಜಾನಪದ ಹಿರಿಯ ಪ್ರಶಸ್ತಿಗೆ ಸಾಹಿತಿ ಡಾ ಡಿಕೆ ರಾಜೇಂದ್ರ ಅವರನ್ನು ಆಯ್ಕೆ ಮಾಡಿದ್ದು, 50,000 ನಗದು, ಪ್ರಶಸ್ತಿ ಫಲಕ ನೀಡಿ ಸನ್ಮಾನಿಸಲಾಗುವುದು. ಡಾ ಹಾಮಾನ ಜಾನಪದ ಯುವ ಪ್ರಶಸ್ತಿಗೆ ನಂಜನಗೂಡಿನ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹ ಪ್ರಾಧ್ಯಾಪಕಿ ಡಾ ಎಂ ಕೆಂಪಮ್ಮ ಅವರನ್ನು ಆಯ್ಕೆ ಮಾಡಿದ್ದು, 25,000 ನಗದು, ಪ್ರಶಸ್ತಿ ಫಲಕ ನೀಡಿ ಸನ್ಮಾನಿಸಲಾಗುವುದು ಎಂದರು. ಡಾ ಎಸ್ಬಿ ಶಂಕರಗೌಡ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಮಂಡ್ಯ ವಿವಿಯ ಕುಲಪತಿ ಪ್ರೊಫೆಸರ್ ಕೆ ಶಿವಚಿತ್ತಪ್ಪ ಪ್ರಶಸ್ತಿ ಪ್ರದಾನ ಮಾಡುವರು. ಮೈಸೂರು ವಿವಿಯ ವಿಶ್ರಾಂತ ಕುಲಪತಿ ಡಾ ಪದ್ಮಾಶೇಖರ್ ಪ್ರಶಸ್ತಿ ಪುರಸ್ಕೃತರ ಕುರಿತು ಮಾತನಾಡುವರು. ಉದ್ಯಮಿ ವಿವೇಕ್ ಹೆಗ್ಗಡೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವರು ಎಂದರು. ಫೆಬ್ರವರಿ 21, 22ರಂದು ಕನ್ನಡ ಸಂಶೋಧನಾ ಕಮ್ಮಟ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸಹಕಾರದೊಂದಿಗೆ ಹೊಸ ದಿಕ್ಕಿನೆಡೆಗೆ ಕನ್ನಡ ಸಂಶೋಧನಾ ಕಮ್ಮಟವನ್ನು ಫೆಬ್ರವರಿ 21 ಮತ್ತು 22ರಂದು ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ. ಫೆಬ್ರವರಿ 21ರಂದು ಬೆಳಿಗ್ಗೆ 10 ಗಂಟೆಗೆ ವಿದ್ವಾಂಸ ಡಾ ರಾ ಗೌಡ ಅಧ್ಯಕ್ಷತೆಯಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಡಾ ಪುರುಷೋತ್ತಮ್ ಬಿಳಿಮಲೆ ಉದ್ಘಾಟಿಸುವರು. ಮುಖ್ಯ ಅತಿಥಿಯಾಗಿ ಪ್ರಾಧಿಕಾರದ ಸದಸ್ಯ ಟಿ ತಿಮ್ಮೇಶ ಭಾಗವಹಿಸುವರು ಎಂದರು. ಮಧ್ಯಾಹ್ನ 2 ಗಂಟೆಗೆ ಸಂಶೋಧನೆ, ತಾತ್ವಿಕತೆ, ಸ್ವರೂಪ ಕುರಿತು ಗೋಷ್ಠಿ ನಡೆಯಲಿದೆ. ಕುವೆಂಪು ವಿವಿಯ ಹಿರಿ ಪ್ರಾಧ್ಯಾಪಕ ಪ್ರೊಫೆಸರ್ ಜಿ ಪ್ರಶಾಂತ ನಾಯಕ್ ಹಾಗೂ ತುಮಕೂರು ವಿವಿಯ ಪರೀಕ್ಷಾಂಗ ಕುಲಸಚಿವ ಪ್ರೊಫೆಸರ್ ಮೋಹನ್ ಚಂದ್ರ ಗುತ್ತಿ ವಿಷಯ ಮಂಡನೆ ಮಾಡುವರು. ಮೈಸೂರಿನ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕಿ ಪ್ರೊಫೆಸರ್ ತ್ರಿವೇಣಿ ಸಮನ್ವಯ ನಡೆಸುವರು. ನಂತರ ಕನ್ನಡ ಸಂಶೋಧನೆ ಹಿನ್ನೋಟ ಕುರಿತು ಎರಡನೇ ಗೋಷ್ಠಿಯಲ್ಲಿ ನಿವೃತ್ತ ಪ್ರಾಧ್ಯಾಪಕಿ ಡಾ ಎನ್ಆರ್ ಲಲಿತಾಂಬ, ಡಾ ಗಂಗೂಬಾಯಿ ಹಾಂಗಲ್ ಸಂಗೀತ ಮತ್ತು ಪ್ರದರ್ಶನ ಕಲೆಗಳ ವಿಶ್ವವಿದ್ಯಾಲಯದ ಪರೀಕ್ಷಾಂಡ ಕುಲಸಚಿವ ಪ್ರೊಫೆಸರ್ ಎಂಜಿ ಮಂಜುನಾಥ್ ವಿಷಯ ಮಂಡನೆ ಮಾಡುವರು. ಪಿಇಎಸ್ ಕಾಲೇಜಿನ ಉಪನ್ಯಾಸಕಿ ಡಾ ಎಂಎಸ್ ಅನಿತಾ ಸಮನ್ವಯ ನಡೆಸುವರು ಎಂದು ಹೇಳಿದರು.
ಹಾಮಾನ ಹಿರಿಯ ಪ್ರಶಸ್ತಿ 50,000 ರೂಪಾಯಿದು. ಅದನ್ನು ಡಾಕ್ಟರ್ ಡಿ.ಕೆ. ರಾಜೇಂದ್ರ ಅಂತ ಈ ಸಾರಿ ಜಾನಪದ ತಜ್ಞರು ಅವ್ರಿಗೆ ಕೊಡ್ತಾ ಇದ್ದೀವಿ. ಇನ್ನೊಂದು ಜಾನಪದ ಯುವ ಪ್ರಶಸ್ತಿ ನಮ್ಮ ಮಂಡ್ಯದವರೇ ಆಗಿರ್ತಕ್ಕಂಥ ಡಾಕ್ಟರ್ ಕೆಂಪಮ್ಮ ಅವರಿಗೆ ಆ ಯುವ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಡಾಕ್ಟರ್ ಹಾಮಾನ ಅವರ ಹೆಸರಿನಲ್ಲಿ ನಮ್ಮಲ್ಲಿಟ್ಟಿರ್ತಕ್ಕಂಥ ದತ್ತಿ, ಅದರಿಂದ ಬರ್ತಕ್ಕಂಥ ಬಡ್ಡಿಯಲ್ಲಿ ಒಂದು 50,000 ರೂಪಾಯಿ, ಒಂದು 25,000 ರೂಪಾಯಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ.
ಪ್ರತಿ ವರ್ಷವೂ ಕೂಡ ಒಂದು 4 ಪ್ರಕಾರಗಳಿಗೆ ಅದನ್ನು ಇಟ್ಕೊಂಡಿದ್ದೀವಿ. ಭಾಷಾ ವಿಜ್ಞಾನಕ್ಕೆ, ಹಾಗೆ ಅಂಕಣ ಸಾಹಿತ್ಯಕ್ಕೆ, ಹಾಗೆ ನಮ್ಮ ಜಾನಪದಕ್ಕೆ ಮತ್ತು ಕನ್ನಡ ಕಟ್ಟುವಿಕೆ ಅಂತೇಳಿ ಈ 4 ಪ್ರಕಾರಗಳಿಗೆ ಅನುಕ್ರಮವಾಗಿ ಪ್ರತಿ ವರ್ಷ ಒಂದೊಂದು ಕೊಟ್ಕೊಂಡು ಬರ್ತಾಯಿದ್ದೀವಿ. ಪ್ರಥಮವಾಗಿ ಅಂಕಣ ಸಾಹಿತ್ಯಕ್ಕೆ ನಮ್ಮ ಈಗ ಹೊರಗಡೆ ಇರ್ತಕ್ಕಂಥ ಪ್ರತಾಪ್ ಸಿಂಹ ಅವರು ಕೂಡ ಕೊಟ್ಟಿದ್ದು ಅನ್ನೋದನ್ನು ಈ ಸಂದರ್ಭದಲ್ಲಿ ಜ್ಞಾಪಕ ಮಾಡಿಕೊಳ್ತೀವಿ. ಈ ಪ್ರಶಸ್ತಿ ಪ್ರದಾನ ಸಮಾರಂಭ 19ನೇ ತಾರೀಕು ಸಂಜೆ 5:30 ಗಂಟೆಗೆ ಕರ್ನಾಟಕ ಸಂಘದ ಆವರಣದಲ್ಲಿ ಜರುಗ್ತದೆ. ಪ್ರೊಫೆಸರ್ ಕೆ ಶಿವಚಿತ್ತಪ್ಪ ಮಂಡ್ಯ ವಿಶ್ವವಿದ್ಯಾಲಯದ ಕುಲಪತಿಗಳು ಪ್ರಶಸ್ತಿ ಪ್ರದಾನ ಮಾಡ್ತಾರೆ. ಡಾಕ್ಟರ್ ಪದ್ಮಶೇಖರ್ ವಿಶ್ರಾಂತ ಕುಲಪತಿಗಳು, ಸಂಸ್ಕೃತ ವಿಶ್ವವಿದ್ಯಾಲಯ ಬೆಂಗಳೂರು, ಅವರು ಪ್ರಶಸ್ತಿ ಪುರಸ್ಕೃತರನ್ನು ಕುರಿತು ಮಾತಾಡ್ತಾರೆ. ಅಧ್ಯಕ್ಷತೆಯನ್ನು ನಮ್ಮ ಶಂಕರಗೌಡ ಶಿಕ್ಷಣ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾಗಿರ್ತಕ್ಕಂಥ ಡಾಕ್ಟರ್ SP ಶಂಕರಗೌಡರು ಅವರು ವಹಿಸ್ಕೊಳ್ತಾರೆ. ಮುಖ್ಯ ಅತಿಥಿಗಳಾಗಿ ವಿವೇಕ್ ಹೆಗಡೆ ಅಂತೇಳಿ ಅಮ್ಮನ ಅವರ ಕಡೆಯ ಸಂಬಂಧಿಯವರು, ಅವರು ವಿವೇಕ್ ಹೆಗಡೆಯವರು ಇರ್ತಾರೆ. ಈ ವಿಷಯವನ್ನು ತಮ್ಮ ಗಮನಕ್ಕೆ ತಂದಿದ್ದೀವಿ. ಎಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಫೋಟೋಗಳನ್ನು ಕೂಡ ಕೊಟ್ಟಿದ್ದೀವಿ, ಪ್ರಶಸ್ತಿ ವಿಜೇತರ ಫೋಟೋಗಳನ್ನು. ದಯಮಾಡಿ ಅದನ್ನು ತಾವು ಪ್ರಕಟ ಮಾಡಬೇಕು ಅಂತ ಕೇಳಿಕೊಂಡು ಇನ್ನೊಂದು ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ, ಭಾಳ ಮಹತ್ವಪೂರ್ಣವಾದಂಥ ಕಾರ್ಯಕ್ರಮ. 21 ಮತ್ತು 22 ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಜೊತೆಯಲ್ಲಿ ಸಂಶೋಧನಾ ಕಮ್ಮಟವನ್ನು ಹಮ್ಮಿಕೊಂಡಿದ್ದೀವಿ. ಕನ್ನಡ ಸಂಶೋಧನಾ ಕಮ್ಮಟ ಅಂತೇಳಿ ಆ 2 ದಿವಸಗಳ ಕಾಲ PhD register ಮಾಡಿಸಿರ್ತಕ್ಕಂಥವ್ರಿಗೆ, MAನಲ್ಲಿ ಓದ್ತಾ ಇರ್ತಕ್ಕಂಥವ್ರು ಅಂತಿಮ ವಿದ್ಯಾರ್ಥಿಗಳು ಭಾಗವಹಿಸ್ಬೋದು ಅಂತಲೂ ಮಾತನ್ನು ಹೇಳಿದ್ದೀವಿ. ಅವರಿಗೆ ಸಂಶೋಧನೆ ಮಾಡುವ ಬಗೆಯನ್ನು ಕುರಿತು, ಯಾವ ದಿಕ್ಕಿನತ್ತ ಸಂಶೋಧನೆಯನ್ನು ಕೈಗೊಳ್ಳಬೇಕು ಅನ್ನುವಂಥ ವಿಚಾರವನ್ನು ಕುರಿತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕರ್ನಾಟಕ ಸಂಘ ಜಂಟಿಯಾಗಿ ನಡೀತಾ ಇದೆ. ಅವತ್ತು ಬೆಳಗ್ಗೆ ಅಧ್ಯಕ್ಷತೆಯನ್ನು ಡಾಕ್ಟರ್ 21ನೇ ತಾರೀಕು ಬೆಳಗ್ಗೆ 10:30 ಗಂಟೆಗೆ ಡಾಕ್ಟರ್ ರಾಘವ್ ಅವರ ಅಧ್ಯಕ್ಷತೆಯಲ್ಲಿ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಅವರು ಉದ್ಘಾಟನೆ ಮಾಡ್ತಾರೆ. ಅವೆಲ್ಲ ವಿಷಯಗಳಿದೆ. ಮುಖ್ಯ ಅತಿಥಿಯಾಗಿ ಟಿ ತಿಮ್ಮೇಶ್ ಅಂತೇಳಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಿರ್ತಾರೆ. ಮಧ್ಯಾಹ್ನ 2 ಗಂಟೆಗೆ ಸಂಶೋಧನೆ ವಿಷಯ ತಾತ್ವಿಕತೆ ಸ್ವರೂಪ ಅಂತೇಳಿ professor G Prashanth Naik, professor Mohan Chandragutti ಅನ್ನುವಂಥವ್ರು ಮಾತಾಡ್ತಾರೆ. ಪ್ರೊಫೆಸರ್ ತ್ರಿವೇಣಿಯವರು ಸಮನ್ವಯವನ್ನು ಮಾಡ್ತಾರೆ. ಗೋಷ್ಠಿ 2ರಲ್ಲಿ ವಿಷಯ ಮಂಡನೆಯನ್ನು ಡಾಕ್ಟರ್ NR Lalithamba ಅಂತ ನಿವೃತ್ತ ಪ್ರಾಧ್ಯಾಪಕರು ಬೆಂಗಳೂರು, ಪ್ರೊಫೆಸರ್ MG Manjunath ಕುಲಸಚಿವರು ಪರೀಕ್ಷಾಂಗ, ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶನ ಕಲೆಗಳ ವಿಶ್ವವಿದ್ಯಾಲಯ ಅವರು ಕನ್ನಡ ಸಂಶೋಧನೆಯ ಹಿನ್ನೋಟವನ್ನು ಕುರಿತು ಮಾತನಾಡ್ತಾರೆ.
ಹೊಸದಿಕ್ಕಿನೆಡೆಗೆ ಎನ್ನುವಂಥ ಹೆಸರಿನಲ್ಲಿ ಸಂಶೋಧನಾ ಕಮ್ಮಟವನ್ನು ಆಯೋಜಿಸ್ತಾ ಇದ್ದೇವೆ. 22ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಕನ್ನಡ ಸಂಶೋಧನೆ ಮುನ್ನೋಟ ಅಂಥೇಳಿ ಒಂದು ವಿಷಯ ಮಂಡನೆಯನ್ನು ಡಾಕ್ಟರ್ ಜ್ಯೋತಿ, ಸಹ ಪ್ರಾಧ್ಯಾಪಕರು, ಇಂಗ್ಲೀಷ್ ವಿಭಾಗ, ತುಮಕೂರು ವಿಶ್ವವಿದ್ಯಾಲಯ, ಡಾಕ್ಟರ್ RD Mallayya Kattera ಅಂತ ಪ್ರಾಂಶುಪಾಲರು, ಶರಾವತಿ ಪ್ರಥಮ ದರ್ಜೆ ಕಾಲೇಜು, ಕೊಣಂದೂರು, ಅವರು ವಿಷಯಗಳನ್ನು ಮಂಡಿಸ್ತಾರೆ. ಡಾಕ್ಟರ್ ಒಂಬಯ್ಯ ವನ್ನಲ್ಗೆರೆ ಅಂತ ಸಹಾಯಕ ಪ್ರಾಧ್ಯಾಪಕರು, KMESC ಮಹಾವಿದ್ಯಾಲಯ ಬೇಡಿಕೆಹಾಳ ಅಂತ ಚಿಕ್ಕೋಡಿ, ಅವರಲ್ಲೇ ಬರ್ತಾರೆ. ವರ್ತಮಾನದಲ್ಲಿ ಕನ್ನಡ ಭಾಷೆಯ ವಿಸ್ತಾರದ ನೆಲೆಗಳು ಅಂತೇಳಿ ವಿಷಯ ಮಂಡನೆಯನ್ನು ಡಾಕ್ಟರ್ ಸಿರಿಗಂಧ ಶ್ರೀನಿವಾಸಮೂರ್ತಿ, ಡಾಕ್ಟರ್ ಸುಭಾಷ್ ರಾಜಮಾನೆ ಅಂತಕ್ಕಂಥವರು ಅವರು ವಿಷಯವನ್ನು ಮಂಡಿಸ್ತಾರೆ. ಸಂಶೋಧನಾ ಬರಹ ತಾಂತ್ರಿಕ ಸಂಗತಿಗಳು ಅಂತ 5ನೇ ಗೋಷ್ಠಿ.